ರಾಮಾಯಣದಲ್ಲಿ ಕಲಿಕೆ ಮಾತಿಗೆ ಶ್ರೀರಾಮಚಂದ್ರ ಕೆಟ್ಟ, ಮಹಾಭಾರತದಲ್ಲಿ ಹಿರಿಯರ ಮಾತಿಗೆ ಬೆಲೆ ಕೊಡದೆ ದುರ್ಯೋಧನ ಕೆಟ್ಟ. ಈ ಕಲಿಯುಗದಲ್ಲಿ ಸೊಕ್ಕಿನ ಮಾತುಗಳಿಂದ ಮೇರು ಪರ್ವತವೆಂದು ಹೊಗಳಿದ ಭಾರ್ಗವ ಬೀದಿ ಬಿಕಾರಿಯಾದ. ತಮ್ಮನನ್ನು ಹೊರತಳ್ಳಿದ ವೇದನೆಯಿಂದ ಮನೋರ ಮನರೋಗಿಯಾದ. ಇನ್ನು ಎಲ್ಲ ಸಮಸ್ಯೆ ಎಂಬ ಸಾಗರದಲ್ಲಿ ಸಾಹಸದಿಂದ ಈಜುವನೆಂಬ ಛಲವತ್ತ ಚೆಲುವ ದಿವ್ಯಾ, ಆ ದಿವ್ಯ ನನ್ನವಳಾಗಲೇಬೇಕು. ಅಂದಾಗ ತೀರುತ್ತದೆ ಈ ಶ್ರೀಮಂತನ ಸೇಡಿನ ಸಿಂಹನಾದ. ದಿವ್ಯಾ, ನೀನೊಂದು ಬಡತನ ಎಂಬ ಹೂದೋಟದಲ್ಲಿ ಬಾಡಲಾರದಂತ ಸುಗಂಧ ಪುಷ್ಪ. ಆ ಪುಷ್ಪವನ್ನು ಅಲಾಚುವ ಭ್ರಮರ ಭಯಂಕರ ಈ ಪ್ರಜ್ವಲ. ನನ್ನ ಸೇಡಿನ ಜ್ವಾಲೆಯಲ್ಲಿ ದಿವ್ಯಾಳಶೀಲ ಸುಟ್ಟು ಭಸ್ಮವಾಗಲೇಬೇಕು.
ಯಾರು? ಓಹೋ, ಸ್ವಲ್ಪ ದಾರಿ ಬಿಡಿ, ನಾನು ಮನೆಗೆ ಹೋಗ್ಬೇಕನ್ನ.
ದಿವ್ಯಾ, ಅಮ್ಮಾಲೇ ಎಂತ ಬೊಮ್ಮಾಲೇ. ದಿವ್ಯಾ, ಅಣ್ಣನೆಂದು ಅಭಯ ನೀಡಿ ಸಭ್ಯವಳಾಗಿ ಕರೆದರೆ ಕೊಪ್ಪೇರುವುದು ಈ ಶ್ರೀಮಂತನ ಪುರುಷತ್ವ. ಹೌದು ದಿವ್ಯಾ, ನಿನಗೆ ಈ ಸ್ಥಿತಿಯೇ? ಚಚೆ ದಿವ್ಯಾ, ಈಗಲಾದರೂ ನನ್ನ ಮಾತಿಗೆ ಒಪ್ಪಿ ಈ ಪ್ರಜ್ವಲನನ್ನು ನಿನ್ನ ವಿಟ ಪುರುಷನಾಗಿ ಮಾಡಿಕೊ. ನಿನ್ನ ಬಾಳು ಬಂಗಾರ ಮಾಡುವೆ. ತಪ್ಪಿ ನಡೆದರೆ ನಿನ್ನ ಜೀವನ ದುರಂತದಲ್ಲಿಯೇ ಮುಕ್ತಾಯ. ಬಾ ದಿವ್ಯಾ, ನನ್ನ ಆಸೆಯನ್ನು ಪೂರ್ತಿಗೊಳಿಸು.
ಪ್ರಜ್ವಲ್, ಹಿಂದೆ ನಿನಗೆ ಕಪಾಳ ಮೋಕ್ಷ ಕುಡಿದು ನೆನಪಿಲ್ಲೇನೋ ಕತ್ತೆ? ಸುಮ್ಮನೆ ದಾರಿ ಬಿಡು ನೀನು. ನೋಡ, ಈ ರೀತಿ ಮಾತನಾಡಿ ಕಟ್ಟಿ ಕುಡಿಬೇಡ ನಿನ್ನ ಪದರಲ್ಲಿ ಬೆಂಕಿಯನ್ನು.
ಲೇ ಬೆಂಕಿ. ದಿವ್ಯಾ, ಉರಿಯುತ್ತಿರುವ ದಾವಾಗ್ನೆಯನ್ನು ದಮನ ಮಾಡಬಲ್ಲ ಧನವಂತ ಈ ಪ್ರಜ್ವಲ ಅಂದಾಗ ಈ ನಿನ್ನ ಕಡೆಗಣ್ಣಿನ ಕುಡಿನೋಟ ನನ್ನೇನು ಮಾಡಲಾರದು. ಸುಮ್ಮನೆ ನನ್ನ ಸಹನೆ ಕೆಣಕದೆ ನನ್ನ ಮನ ಧರಿಸಿ ನೀನಾಗು. ಬಾ ಬೇಗ.
ಥೂ ನಿರ್ಲಜ್ಜ, ದೂಷದ ನಿಲ್ಲೋ ನೀಚ. ಆದ್ರೆ ಧರ್ಮವಂತನಾಗಿ ಮಾನವಂತನಾಗಿ ಸತಿ ಜ್ಯೋತಿ ಸಾರಿದ ಪುಣ್ಯ ಭಾರತವಿದು ಅಂತ ಬಡವ ಸತಿಯಾಗಿ ಬದುಕ್ತೀನಿ ವಿನ ನಿನ್ನ ನೀಚ ಎಂದು ನಾನು ತಲೆ ಬಗ್ಗೋ ಹೆಣ್ಣು ನಾನಲ್ಲ.
ಲೇ ಸೊಕ್ಕಿನ ಎಣ್ಣೆ, ಗಂಡನಿಗೆ ಬಂಕು ಬೂದಿ ಎರಿಸಿ ಮೈದುನ ಜೊತೆಗೆ ಸರಸವಾಡಿ ಸೂಳೆಯಂತೆ ಮರೆತಿರುವ ನಿನ್ನ ಗರತಿತನವೇನು ಗೊತ್ತು ಆ ನಿನ್ನ ನೀತಿವಂತ ಗಂಡನಿಗೆ?
ಥೂ ಪಾಪಿ, ತಾಯಿ ಮಗನ ಸಂಬಂಧಕ್ಕೆ ಈ ರೀತಿ ಆಟವನ್ನು ಕಟ್ಟಿ ಈ ರೀತಿ ಹೋಲಿಸಿ ಮಾತನಾಡ್ತಿಲ್ಲ, ನಾಚಿಕೆಯ ಜನ್ಮಕ್ಕೆ. ಅಕಸ್ಮಾತ್ ಈ ವಿಷಯ ತನ್ನ ಅತ್ತಿಗೆ ಮೇಲೆ ಕಾಮದ ಕಣ್ಣು ಹಾಕಿದ ಈ ಸಮಾಜ ನಿಮ್ಮಂತ ಕಾಮಕಂದ್ರೆ ಈ ಸಮಾಜದಿಂದ ನೀತಿಗೆಟ್ಟ ಸಮಾಜ ಆಗಿದೆ. ಆದ್ರೆ ಈ ರೀತಿ ವಿಷಯ ಕೇಳಿದ ತಕ್ಷಣವೇ ನನ್ನ ಮೈದ ಹುಚ್ಚೆದ್ದು ಬಂದು ನಿನ್ನ ರುಂಡ ತೆಗೆದು ಹಾಕಲು ಎಚ್ಚರದ ಮಾತನಾಡಿಕಲಿ.
ಲೇ ಎಣ್ಣೆ, ನಿನ್ನ ನಿನ್ನ ಮೈದುನ ಕಲಿಯುಗದ ಭೀಮನೇ ಅಥವಾ ಲಂಕೆಗಾರದ ಹನುಮನೇ?
ಹೇಯ್ ಬಾಯಿ ಮುಚ್ಚೋ ಕೋತೆ, ಶ್ರೀಮತಿಗೆ ಕೋಣದಿಂದ ಮಾತನಾಡ್ತಿಲ್ಲ, ನಿನಗೆ ನಾಚಿಕೆ ಇಲ್ವೇ ಜನ್ಮಕ್ಕೆ? ನೋಡು, ತನ್ನ ಅತ್ತಿಗೆ ಮೇಲೆ ಕಾಮದ ಕಣ್ಣು ಹಾಕಿದ ಈ ನಿನ್ನ ಕೆಟ್ಟ ಶರೀರನ್ನು ಮೆಟ್ಟಿ ಸೀಳಿ ತನ್ನ ರಕ್ತದಿಂದ ನನ್ನ ಪಾದ ತೊಳೆಯುವ ಹುಲಿ ಎಪ್ಸ ಹುಲಿ ಅವನು.
ಹುಲಿ! <laughs> ಲೇ ದಿವ್ಯ, ನಿನ್ನ ಮೈದುನ ಹುಲಿ ಆದರೆ ನಾನು ಹಸಿದ ಹೆಬ್ಬುಲಿ. ಬಾ ಬೇಗಾಟ ಮಾಡದೆ.
ತೂ ಚಾಂಡಲ್ಲ, ಬಿಡು ನನ್ನ ಕೈಯನ್ನು. ಕಂಡ ಕಂಡು ಹೆಣ್ಣು ಮಕ್ಕಳಿಗೆ ಕಾಮದಟಿಗೆ ಕಟ್ಟಿಯಲ್ಲ, ನಿನಗೆ ಯಾರು ಅಕ್ಕ ತೆಗಿಲ್ಲ ನೀಚ.
<laughs> ಲೇ ಎಣ್ಣೆ, ಇದ್ದಾರೆ, ಆದರೆ ನಿನ್ನಂತವರಲ್ಲ. ನೀನು ಮರ್ಯಾದೆಯಿಂದ ಕರೆದರೆ ಬರುವ ಹೆಣ್ಣಲ್ಲ. ನಿನಗೆ ದುಶಾಸನಾಗಿ ಸೀರೆ ಎಳೆದಾಗ ತಿಳಿಯುವುದು ಈ ಶ್ರೀಮಂತನ ಸೇಡಿನ ಸಿಂಹನಾದ.